ಸರ್, ನೀವಾಗಲೇ ಹೇಳ್ತಾ ಇದ್ರಿ, ತರ್ಲೆ ನನ್ನ ಮಗ ಮೂಲಕ ನಿಮ್ಮ ಜರ್ನಿ ಶುರುವಾಗುತ್ತೆ, ನಿರ್ದೇಶಕರಾಗಿ ಬಂದವರು ನೀವು. ನನ್ನ ಪ್ರಕಾರ ನೀವು ಇಂಡಸ್ಟ್ರಿಗೆ ಬಂದು 41 ವರ್ಷ ಕಳೀತು ಅಂತ.
84, 1984 ಓದೇ ದೂರ ಜೊತೆಗಾರ ಸಾಂಗ್ ಬರೆದು ಕಾಶಿನಾಥ್ ಅವರಿಗೆ. ಅಲ್ಲಿಂದ ನಾನು ಬಂದವನು ಇವತ್ತು 2024, ಅಲ್ಲಿಗೆ ಆಯಿತು, 40 ವರ್ಷ ಆಯಿತು.
40 ವರ್ಷ ಕಳೀತು. ಸೂಪರ್ ಸರ್, ಇಷ್ಟು ವರ್ಷಗಳ ಜರ್ನಿ ನೀವೇ ಹೇಳಿದ್ರಿ ಇವತ್ತು ನಾನು ಊಟ ಮಾಡ್ತೀನಿ ಅಂದರೆ ಅದಕ್ಕೆ ಕಾರಣ ಉಪೇಂದ್ರ ಸರ್ ಅಂತ. ನಿಮ್ಮ ಥರನೇ ಅದೆಷ್ಟೋ ಜನರಿಗೆ ಅವರು ಬಾಳಿಗೆ ಬೆಳಕಾಗಿದ್ದಾರೆ.
ಹೌದು,
ಸೊ ಕಂಪ್ಲೀಟಾಗಿ ನೀವು ಕಂಡಂತೆ ಉಪೇಂದ್ರ ಸರ್ ಅವರ ಮನಸ್ಥಿತಿ ಆ್ಯಂಡ್ ಅವ್ರ ಯೋಚನೆಗಳು ಅಂದರೆ ಮ್ಯಾಜಿಕ್ಕಿಗೆ ಮ್ಯಾಜಿಕ್ ಮಾಡುವಂಥ ವ್ಯಕ್ತಿ ಅಂತಿದ್ರೆ ಅವರು ಅಂತ ಅನಿಸುತ್ತೆ. ಅವ್ರ ಥರ ಡೈರೆಕ್ಷನ್, ಅವ್ರ ಥರ ಥಿಂಕಿಂಗ್ ಯಾರೂ ಮಾಡೋದಕ್ಕೆ ಸಾಧ್ಯ ಆಗಲ್ಲ. ನೀವು ಕಂಡಂತೆ ಉಪೇಂದ್ರ ಸರ್ ಹೇಗೆ, ಆ್ಯಂಡ್ ಎಲ್ಲೂ ನೀವು ಈ ವಿಚಾರ ಹಂಚ್ಕೊಳ್ಳೋದ ವಿಚಾರ ಇದ್ದರೆ ದಯವಿಟ್ಟು ಝೀ ಮೂಲಕ ಶೇರ್ ಮಾಡಿ ಅಂತ ಹೇಳಿ.
ಖಂಡಿತ. ಇತ್ತೀಚೆಗೆ ಉಪೇಂದ್ರ ಅವರು ಒಂದು ಕಾಂಟ್ರವರ್ಸಿಲಿ ಸಿಗಾಕೊಂಡ್ರು. ಅದೇನಂತಂದರೆ ಆಟ್ರೋಸಿಟಿ ಕೇಸಲ್ಲಿ. ನನಗೆ ಉಪೇಂದ್ರನ ಮೇಲೆ ಆಟ್ರೋಸಿಟಿ ಕೇಸ್ ಹಾಕೋರ ಅವರಿಗೆ ಉಪೇಂದ್ರನ ಏನೂ ಗೊತ್ತಿಲ್ಲ. ಉಪೇಂದ್ರ ಅವರು ಹೇಗಂದರೆ ಅವರಿಗೆ ಯಾವುದೇ ಜಾತಿ, ಧರ್ಮ, ದೇವರು ಅದೇನಿಲ್ಲ. ದೇವ್ರಿಗೆ ಇವ್ರಂತ ಇದ್ದಿದ್ರೆ ಅವ್ರಿಗೆ ಇದೇ ಎ ಪಿಕ್ಚರಲ್ಲಿ ಗಣೇಶನ ಎತ್ತಿ ಬಿಸಾಕಿ ನಾನೇ ದೇವರು ಅಂತ ಹೇಳೋದು. ಅದು ಯಾವ ಹೀರೋ ಧೈರ್ಯ ಮಾಡ್ತಾನೆ ಒಂದು. ಎರಡನೇದಾಗಿ, ಒಬ್ಬ ಹೀರೋ ತಾನು ನಿರ್ದೇಶಕ ಆದಾಗ ಸಪೋರ್ಟಿವ್ ಆಗಿ ಎಲ್ಲ ಸ್ಟಾರ್ಗಳನ್ನ ಇಟ್ಕೊತಾನೆ. ಮ್ಯೂಸಿಕ್ ಡೈರೆಕ್ಟ್ರು ಸ್ವಲ್ಪ ಹೆಸರು ಮಾಡಿದವರು, ಕ್ಯಾಮ್ರಾಮ್ಯಾನ ಹೆಸರು ಮಾಡಿದವರು. ಯಾಕಂದರೆ ನನ್ನ ಸಿನಿಮಾ ನಾನು ಡೈರೆಕ್ಷನ್ ಮಾಡ್ತಾಯಿದ್ದೀನಿ, ಅದೆಲ್ಲ ನೋಡ್ಕೊಳ್ಳೋಕೆ ಅವರು ಒಳ್ಳೊಳ್ಳೆ ವ್ಯಕ್ತಿ ನುರಿತವರೇ ಇರಬೇಕು ಅನ್ನೋ ಒಂದು ಇದರಿಂದ. ಆದರೆ ಉಪೇಂದ್ರ ಅವರಿಗೆ ತನ್ನ ಬಗ್ಗೆ ಎಷ್ಟು ಕಾನ್ಫಿಡೆನ್ಸ್ ಇತ್ತು ಅಂತಂದರೆ, ತರಲೆ ನನ್ನ ಮಗಕ್ಕೆ ನನಗೆ ಮ್ಯೂಸಿಕ್ಕೇ ಗೊತ್ತಿಲ್ಲದ ನನ್ನನ್ನು ಮ್ಯೂಸಿಕ್ ಡೈರೆಕ್ಟರ್ ಮಾಡಿದರು. ಅದು ಅವರಲ್ಲಿದ್ದ ಕಾನ್ಫಿಡೆನ್ಸು, ನಾನು manohar ಕೈಲಿ ಕೆಲಸ ಮಾಡಿಸ್ತೀನಿ, ತೆಗಿತೀನಿ ಅಂತ.
ಕಾನ್ಫಿಡೆಂಟ್ ಮಾಡ್ತೀರಾ ಅಂತ.
ಆಮೇಲೆ ನೆಕ್ಸ್ಟು ಇಶ್ ಫಿಲ್ಮಿಗೆ ಸಾಧು ಕೋಕಿಲನ ಮ್ಯೂಸಿಕ್ ಡೈರೆಕ್ಟರ್ ಮಾಡಿದ್ರು, ಅದು ಅವ್ರ ತಾಕತ್ತು. ಮೂರನೇದ್ದು ಇದೇ ಎ ಪಿಕ್ಚರ್ ಮೂಲಕ ಗುರುಕಿರಣಿಗೆ ಅವಕಾಶ ಕೊಟ್ಟರು. ಸೊ ಕನ್ನಡ ಚಿತ್ರರಂಗಕ್ಕೆ 3 ಮ್ಯೂಸಿಕ್ ಡೈರೆಕ್ಟರ್ಗಳನ್ನ ಅವಕಾಶ ಕೊಟ್ಟರು, ನಾವು ಮೂವರು ಸಕ್ಸಸ್ಫುಲ್.
ಹೌದು.
ಅದು ನೋಡಿ ಅವರ ದೂರಾಲೋಚನೆ, ಅಂದರೆ ಮುಂದಾಲೋಚನೆ, ಮುಂದೆ ಇವರು ಸಕ್ಸಸ್ ಕೊಟ್ಟೇ ಕೊಡ್ತಾರೆ ಅಂತ ಆ ಥರ ನಮ್ಮೊಳಗೆ ನಮ್ಮನ್ನು ಫುಲ್ ಸ್ಕ್ಯಾನ್ ಮಾಡಿ ನಮಗೆ ಕೆಲಸ ಕೊಟ್ಟರಲ್ಲ, ಅದು ಯಾರು ಮಾಡ್ತಾರೆ?
ಹೌದು. ಯಾರು?
ನಾನು ವರ್ಲ್ಡಲ್ಲೇ ಯಾವ ಹೀರೋಗಳು ಒಂದೊಂದು ಸಿನಿಮಾಕ್ಕೆ ಒಬ್ಬೊಬ್ಬ ಮ್ಯೂಸಿಕ್ ಡೈರೆಕ್ಟರ್ನ ಇಂಟ್ರೊಡ್ಯೂಸ್ ಮಾಡೋದು, ಕ್ಯಾಮರಾಮ್ಯಾನ್. ಆಮೇಲೆ ಈ ಚಿತ್ರದ ಮೂಲಕ ವೇಣು ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿದ್ರು, ಹೌದು.
ಕ್ಯಾಮ್ರಾಮ್ಯಾನ್.
ಆಮೇಲೆ ಇಶ್ ಫಿಲ್ಮ್ ಮೂಲಕ ಅಶೋಕ್ ಕಶ್ಯಪ್ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿದ್ರು ಕ್ಯಾಮರಾಮ್ಯಾನ್ ಆಗಿ. ಸೊ ಕ್ಯಾಮರಾಮ್ಯಾನ್ಗಳನ್ನು ಇಂಟ್ರೊಡ್ಯೂಸ್ ಮಾಡಿದ್ರು, ಮ್ಯೂಸಿಕ್ ಡೈರೆಕ್ಟರ್ಗಳನ್ನು ಇಂಟ್ರೊಡ್ಯೂಸ್ ಮಾಡಿದ್ರು, ಆಮೇಲೆ ನೂರಾರು ಕಲಾವಿದರನ್ನ ಅವರ ಸಿನಿಮಾದಲ್ಲಿ ಹಾಕ್ಕೊಂಡ್ರು, ಅವರಿಗೂ ಅವಕಾಶ ಕೊಟ್ಟರು. ಸೊ ಈ ಥರ ಒಬ್ಬ ವ್ಯಕ್ತಿ ಒಂದು ಇಂಡಸ್ಟ್ರಿಯನ್ನೇ ಅವರು ಹುಟ್ಟಾಕಿದ್ರು.
ಹೌದು.
ಅದು ಮಿರಾಕಲ್ ಅನ್ಬೋದು. ಜೊತೆಗೆ ಉಪೇಂದ್ರನ ಸಾಮರ್ಥ್ಯ, ಅವರಲ್ಲಿರುವ ಒಂದು ಆತ್ಮವಿಶ್ವಾಸ ಮತ್ತು ಆ ಛಲ, ಆಮೇಲೆ ಆ ದೃಢತೆ, ಇದು ನಾನು ಬೇರೆ ಎಲ್ಲೂ ನೋಡೋಕ್ಕೆ ಸಾಧ್ಯ ಇಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.